ಹತ್ತನೇ ತರಗತಿ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು ಅಧ್ಯಾಯ ಏಳು, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ. ಹನ್ನೊಂದನೇ ಪ್ರಶ್ನೆ, ಲೈಂಗಿಕ ಸಂತಾನೋತ್ಪತ್ತಿ ನಡೆಸುವ ಪೋಷಕ ಜೀವಿ ಮತ್ತು ಮರಿಜೀವಿಗಳಲ್ಲಿ ಕ್ರೋಮೋಸೋಮ್ ಸಂಖ್ಯೆ ಒಂದೇ ಆಗಿದೆ ಹೇಗೆ ವಿವರಿಸಿರಿ. ಅಥವಾ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎರಡು ವಿಭಿನ್ನ ಜೀವಿಗಳ ಸಂಯೋಗದಿಂದ ಡಿ ಎನ್ ಎ ಸ್ವಪ್ರತೀಕರಣವು ಉಂಟಾದರೂ ಡಿ ಎನ್ ಎ ಪ್ರಮಾಣವು ಸ್ಥಿರವಾಗಿದೆ ಹೇಗೆ? ಉತ್ತರ, ಲೈಂಗಿಕ ಸಂತಾನೋತ್ಪತ್ತಿಯ ಸಮಯದಲ್ಲಿ ಲಿಂಗಾಣುಗಳು ಉಂಟಾಗುವಾಗ ಮಿಯಾಸಿಸ್ ಕೋಶ ವಿಭಜನೆ ಆಗುವುದರಿಂದ ಕ್ರೋಮೋಸೋಮ್ಗಳ ಸಂಖ್ಯೆಯಲ್ಲಿ ಮತ್ತು ಡಿ ಎನ್ ಎ ಪ್ರಮಾಣ ತನ್ನ ಅರ್ಧದಷ್ಟು ಆಗುತ್ತದೆ. ಎರಡು ಜೀವಿಗಳ ಲಿಂಗಾಣುಗಳು ಸೇರಿ ಹೊಸ ಜೀವಿ ಉಂಟಾಗುತ್ತದೆ. ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸೇರಿ ಹೊಸ ಪೀಳಿಗೆ ಜೀವಿ ಉಂಟಾಗುವಾಗ ಕ್ರೋಮೋಸೋಮ್ಗಳ ಸಂಖ್ಯೆಯಲ್ಲಿ ಮತ್ತು ಡಿ ಎನ್ ಎ ಪ್ರಮಾಣದಲ್ಲಿ ಮರುಹೊಂದಾಣಿಕೆ ಉಂಟಾಗುತ್ತದೆ. ಆದ್ದರಿಂದ ಲೈಂಗಿಕ ಸಂತಾನೋತ್ಪತ್ತಿ ನಡೆಸುವ ಪೋಷಕ ಜೀವಿ ಮತ್ತು ಮರಿಜೀವಿಗಳಲ್ಲಿ ಕ್ರೋಮೋಸೋಮ್ ಸಂಖ್ಯೆ ಒಂದೇ ಆಗಿರ್ತದೆ. ಹನ್ನೆರಡನೇ ಪ್ರಶ್ನೆ, ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಥವಾ ವೀರ್ಯಾಣು ಮತ್ತು ಅಂಡಾಣುಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ. ಉತ್ತರ, ಗಂಡು ಲಿಂಗಾಣು ಅಥವಾ ವೀರ್ಯಾಣು, ಹೆಣ್ಣು ಲಿಂಗಾಣು ಅಥವಾ ಅಂಡಾಣು. ಈ ಗಂಡು ಲಿಂಗಾಣು ಗಾತ್ರದಲ್ಲಿ ಹೆಣ್ಣು ಲಿಂಗಾಣುಗಿಂತ ಚಿಕ್ಕದಾಗಿದೆ. ಈ ಹೆಣ್ಣು ಲಿಂಗಾಣು ಗಾತ್ರದಲ್ಲಿ ಗಂಡು ಲಿಂಗಾಣುಗಿಂತ ದೊಡ್ಡದಾಗಿದೆ. ಗಂಡು ಲಿಂಗಾಣು ಚಲನಶೀಲ ಲಿಂಗಾಣು ಆಗಿದೆ. ಹೆಣ್ಣು ಲಿಂಗಾಣು ಸಂಗ್ರಹಿತ ಆಹಾರವನ್ನು ಹೊಂದಿರುವ ಲಿಂಗಾಣು ಆಗಿದೆ. ಹದಿಮೂರನೇ ಪ್ರಶ್ನೆ, ಪರಾಗಸ್ಪರ್ಶ ಎಂದರೇನು? ಪರಾಗಸ್ಪರ್ಶದ ಎರಡು ವಿಧಗಳನ್ನು ತಿಳಿಸಿ ಮತ್ತು ಅವುಗಳನ್ನು ವಿವರಿಸಿರಿ. ಉತ್ತರ, ಕೇಸರದಿಂದ ಪರಾಗರೇಣುಗಳನ್ನು ಶಲಾಕಾಗ್ರಕ್ಕೆ ವರ್ಗಾಯಿಸುವ ಕ್ರಿಯೆಯನ್ನು ಪರಾಗಸ್ಪರ್ಶ ಅಂತ ಕರೀತಾರೆ. ಈ ಪರಾಗಸ್ಪರ್ಶದ ಎರಡು ವಿಧಗಳು ಯಾವುವೆಂದರೆ, ಒಂದು ಸ್ವಕೀಯ ಪರಾಗಸ್ಪರ್ಶ ಸೆಲ್ಫ್ ಪಾಲಿನೇಷನ್, ಎರಡು ಪರಕೀಯ ಪರಾಗಸ್ಪರ್ಶ ಅಂದರೆ ಕ್ರಾಸ್ ಪಾಲಿನೇಷನ್. ಮೊದಲನೇದು ಸ್ವಕೀಯ ಪರಾಗಸ್ಪರ್ಶ ಅಂದರೆ ಸೆಲ್ಫ್ ಪಾಲಿನೇಷನ್ ಅಂತಂದರೆ ಏನು? ಒಂದು ಹೂವಿನ ಪರಾಗರೇಣುಗಳು ಅದೇ ಹೂವಿನ ಅಥವಾ ಅದೇ ಸಸ್ಯದ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಆಗುವ ಕ್ರಿಯೆಯನ್ನು ಸ್ವಕೀಯ ಪರಾಗಸ್ಪರ್ಶ ಅಂತ ಕರೀತಾರೆ. ಹಾಗಾದರೆ ಪರಕೀಯ ಪರಾಗಸ್ಪರ್ಶ ಅಂತಂದರೆ ಏನು? ಇದು ಒಂದು ಹೂವಿನ ಪರಾಗರೇಣುಗಳು ಇನ್ನೊಂದು ಸಸ್ಯದ ಹೂವಿಗೆ ವರ್ಗಾವಣೆ ಆಗುವ ಕ್ರಿಯೆಯನ್ನು ಪರಕೀಯ ಪರಾಗಸ್ಪರ್ಶ ಅಂತ ಕರೀತಾರೆ. ಹದಿನಾಲ್ಕನೇ ಪ್ರಶ್ನೆ, ನಿಷೇಚನ ಎಂದರೇನು? ಉತ್ತರ, ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸೇರಿ ಯುಗ್ಮಜ ಉಂಟಾಗುವ ಕ್ರಿಯೆಯನ್ನು ನಿಷೇಚನ ಅಂತ ಕರೀತಾರೆ. ಹದಿನೈದನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಮಾದರಿ ಹೂವಿನ ಚಿತ್ರದಲ್ಲಿ ಗುರುತಿಸಿರುವ A, B, C, D, E ಮತ್ತು ಎಫ್ ಭಾಗಗಳನ್ನು ಹೆಸರಿಸಿ ಅವುಗಳ ಕಾರ್ಯಗಳನ್ನು ತಿಳಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಎ ಇಂದ ಎಫ್ ವರೆಗಿನ ಭಾಗಗಳು ಹೀಗಿವೆ. ಮೊದಲನೇದು ಎ ಶಲಾಕಾಗ್ರ.
ಶಲಾಕಾಗ್ರವು ಶಲಾಕೆಯ ತುದಿ ಭಾಗವಾಗಿದೆ ಮತ್ತು ಪರಾಗರೇಣುಗಳು ಅಂಟಿಕೊಳ್ಳಲು ಜಿಗುಟಾದ ಅಂಟು ಪದಾರ್ಥವನ್ನು ಹೊಂದಿದೆ. ಬಿ ಶಲಾಕ ನಳಿಕೆ. ಶಲಾಕ ನಳಿಕೆಯು ಶಲಾಕಾಗ್ರ ಮತ್ತು ಅಂಡಾಶಯದ ನಡುವೆ ಇರುವ ಉದ್ದನೆಯ ನಳಿಕೆ ಆಗಿದೆ ಮತ್ತು ಪರಾಗರೇಣುಗಳನ್ನು ಅಂಡಾಶಯಕ್ಕೆ ಸಾಗಿಸಿ ನಿಷೇಚನ ಉಂಟಾಗಲು ಸಹಾಯ ಮಾಡುತ್ತದೆ. ಸಿ ಪರಾಗಕೋಶ ಅಥವಾ ಕೇಸರ. ಪರಾಗಕೋಶ ಅಥವಾ ಕೇಸರವು ಗಂಡು ಸಂತಾನೋತ್ಪತ್ತಿ ಭಾಗ ಆಗಿದೆ. ಪರಾಗಕೋಶವು ಪರಾಗರೇಣುಗಳು ಎಂಬ ಎರಡು ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುತ್ತದೆ. ಡಿ ಪುಷ್ಪದಳ. ಇದು ಆಕರ್ಷಕ ಬಣ್ಣ ಬಣ್ಣಗಳಿಂದ ಕೂಡಿರುತ್ತದೆ ಮತ್ತು ಪರಾಗಸ್ಪರ್ಶ ಕ್ರಿಯೆಗೆ ಕೀಟಗಳನ್ನು ಆಕರ್ಷಿಸಲು ಸಹಕಾರಿಯಾಗಿದೆ. ಇ ಅಂಡಾಶಯ. ಅಂಡಾಶಯವು ಹೆಚ್ಚು ಸಂತಾನೋತ್ಪತ್ತಿ ಭಾಗ ಆಗಿದೆ. ಅಂಡಾಶಯವು ಅಂಡಕಗಳನ್ನು ಹೊಂದಿದ್ದು ಹೆಣ್ಣು ಲಿಂಗಾಣುಗಳಾದ ಅಂಡಾಣುವನ್ನು ಉತ್ಪತ್ತಿ ಮಾಡುತ್ತವೆ. ಎಫ್ ಪುಷ್ಪಪತ್ರ. ಪುಷ್ಪಪತ್ರವು ಮೊಗ್ಗು, ಹೂವು ಮತ್ತು ಹಣ್ಣುಗಳನ್ನು ರಕ್ಷಿಸುತ್ತದೆ. ಹದಿನಾರನೇ ಪ್ರಶ್ನೆ, ಬೀಜದ ಮೊಳೆಯುವಿಕೆ ಜರ್ಮಿನೇಷನ್ ಎಂದರೇನು? ಉತ್ತರ, ಬೀಜವು ಭವಿಷ್ಯದ ಸಸ್ಯ ಅಥವಾ ಭ್ರೂಣವನ್ನು ಹೊಂದಿದ್ದು ಸೂಕ್ತ ವಾತಾವರಣದ ಪರಿಸ್ಥಿತಿಗಳಲ್ಲಿ ಮೊಳಕೆಯೊಡೆಯುವ ಪ್ರಕ್ರಿಯೆಯನ್ನು ಮೊಳೆಯುವಿಕೆ ಅಂತ ಕರೀತಾರೆ. ಹದಿನೇಳನೇ ಪ್ರಶ್ನೆ, ನಿಷೇಚನ ಕ್ರಿಯೆ ಉಂಟಾದ ನಂತರ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳನ್ನು ತಿಳಿಸಿ. ಉತ್ತರ, ನಿಷೇಚನ ಕ್ರಿಯೆ ನಂತರ ಪುಷ್ಪದಳ, ಪುಷ್ಪಪತ್ರ, ಕೇಸರಗಳು, ಶಲಾಕನಳಿಕೆ ಮತ್ತು ಶಲಾಕಾಗ್ರಗಳು ಸುಕ್ಕಾಗಿ ಉದುರಿ ಹೋಗುತ್ತವೆ. ನಿಷೇಚನ ಹೊಂದಿ ಉಂಟಾದ ಯುಗ್ಮಜ ಹಲವು ವಿಭಜನೆ ಹೊಂದಿ ಭ್ರೂಣ ಆಗಿ ಬೆಳೆಯುತ್ತದೆ. ಅಂಡಾಣು ಅಥವಾ ಅಂಡಕವು ಬೀಜವಾಗಿ ಪರಿವರ್ತನೆಗೊಳ್ಳುತ್ತದೆ. ಅಂಡಾಶಯವು ಕ್ಷಿಪ್ರವಾಗಿ ಬೆಳೆದು ಹಣ್ಣಾಗುತ್ತದೆ. ಹದಿನೆಂಟನೇ ಪ್ರಶ್ನೆ, ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿ ಇರುತ್ತವೆ ಏಕೆ? ಉತ್ತರ, ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ಆದ್ದರಿಂದ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿ ಇರುತ್ತವೆ. ಹತ್ತೊಂಬತ್ತು, ವೃಷಣಗಳು ಸ್ರವಿಸುವ ಹಾರ್ಮೋನ್ ಮತ್ತು ಅದರ ಕಾರ್ಯವನ್ನು ತಿಳಿಸಿ. ಉತ್ತರ, ವೃಷಣಗಳು ಸ್ರವಿಸುವ ಹಾರ್ಮೋನ್ ಟೆಸ್ಟೋಸ್ಟಿರಾನ್. ಟೆಸ್ಟೋಸ್ಟಿರಾನ್ ಹಾರ್ಮೋನ್ನ ಕಾರ್ಯ ಹೀಗಿದೆ. ಇದು ವೀರ್ಯಾಣುಗಳ ಉತ್ಪಾದನೆ ಮಾಡುತ್ತವೆ. ಹುಡುಗರಲ್ಲಿ ಪ್ರೌಢಾವಸ್ಥೆ ಸಮಯದಲ್ಲಿ ದೈಹಿಕ ಬದಲಾವಣೆಗಳಿಗೆ ಕಾರಣವಾಗ್ತದೆ. ಇಪ್ಪತ್ತನೇ ಪ್ರಶ್ನೆ, ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಕೆಗಳ ಕಾರ್ಯ ತಿಳಿಸಿ. ಉತ್ತರ, ವೀರ್ಯನಾಳದ ಮಾರ್ಗದಲ್ಲಿ ಗ್ರಂಥಿಗಳಾದ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಗಳಿದ್ದು ತಮ್ಮ ಸ್ರವಿಕೆಗಳನ್ನು ವೀರ್ಯನಾಳಕ್ಕೆ ಸೇರಿಸುತ್ತವೆ. ಎರಡು, ಸ್ರವಿಕೆಯು ವೀರ್ಯಾಣು ಸಾಗಾಣಿಕೆಯನ್ನು ಸುಲಭಗೊಳಿಸುತ್ತದೆ ಮತ್ತು ಅವುಗಳಿಗೆ ಪೋಷಣೆಯನ್ನು ಒದಗಿಸುತ್ತದೆ..